ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಟನ್ ಬಿರಿಯಾನಿ ಮಾಡಿದ್ದೀನಿ, ಸಂಡೇ ಸ್ಪೆಷಲ್. ಭಾಳನೇ ಚೆನ್ನಾಗಿ ಬಂದೈತಿ. ನೀವು ಒಂದು ಸರ್ತಿ ಮನೆಯಾಗಿದ್ದನ್ನ ಟ್ರೈ ಮಾಡಿ ನೋಡಿರಿ. ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರೀ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಹಾಗೆ ಹೆಂಗೆ ಮಾಡಿದೆ ಅಂತ ಹೇಳಂತ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿರಿ, ಒಂದು 3 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ. ನಾವು ಎಷ್ಟು ಬೆಳ್ಳುಳ್ಳಿ ತೊಗೊಂಡಿರ್ತೀವೋ ಅದ್ರ ಅರ್ಧ ಭಾಗದಷ್ಟು ನಾವಿಲ್ಲಿ ಶುಂಠಿನ ತೊಗೋಬೇಕಾಕತಿ. ಅಂದ್ರೆ ಅದ್ರದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಬರ್ತೈತಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಬರೀ ನೀವು ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ ಅಂದರೆ ಬರೀ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಮೇಲೆ ನೀವು ಹಾಕ್ಕೋಬೋದು. ನಾನು ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಈ ಕಡೆ ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿನಿ, ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಒಂದು 6 ಲವಂಗ ತೊಗೊಂಡಿನಿ, 1-2 ಪೀಸ್ ಚಕ್ಕೆ ತೊಗೊಂಡಿನಿ, 1-2 ಏಲಕ್ಕಿ ತೊಗೊಂಡಿನಿ, ಹಾಗೆ ಒಂದು ಸ್ವಲ್ಪ ಬಡೆ ಸೊಪ್ಪು, ಒಂದು ಪಲಾವ್ ಎಲೆನ ಇಲ್ಲಿ ಹಾಕಿದ್ದೆ ನಾನು. ಹಾಕಿ ಇದು ಒಂದು ಸ್ವಲ್ಪ ಏನು ಮಾಡ್ತೀನಿ, ಈರುಳ್ಳಿನ ಹಾಕ್ಕೊತೀನಿ. ಇಲ್ಲಿ 2 ಮೀಡಿಯಮ್ ಸೈಜಷ್ಟು ನಾನು ಮೀಡಿಯಮ್ ಸೈಜ್ ಇರುವಷ್ಟು ಈರುಳ್ಳಿನ ತೊಗೊಂಡಿನಿ. ಉದ್ದುದ್ದಕ್ಕೆ ನಾನಿಲ್ಲಿ ಹೆಚ್ಚಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೊಂಡಿನಿ. ಫ್ರೈ ಮಾಡ್ಕೊಂಡು ಆದ ನಂತರ ನಾನೇನು ಪೇಸ್ಟ್ ಮಾಡಿಟ್ಟಿದ್ನಲ್ಲ, ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೊಟ್ಟಿದ್ನ, ಅದನ್ನೇ ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಪುದೀನ ತೊಗೊಂಡಿನಿ. ಅದನ್ನು ಸಣ್ಣದಾಗಿ ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದೆ. ನೀವು ಬೇಕಿದ್ರೆ ಪೇಸ್ಟ್ ಮಾಡಿನೂ ನೀವು ಇದ್ರದ್ದು ಹಾಕ್ಕೋಬೋದು, ಅದನ್ನು ಫ್ಲೇವರ್ ಭಾಳ ಚೆನ್ನಾಗಿರ್ತೈತಿ. ನಾನು ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿನಿ. ಹಾಕ್ಕೊಂಡು ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಮತ್ತು 2 ಟೊಮೆಟೊ ಹಣ್ಣನ್ನು ನಾನಿಲ್ಲಿ ಪ್ಯೂರಿ ಮಾಡಿಕೊಂಡು ಅದನ್ನು ಇದಕ್ಕೆ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನಾನು ಇದನ್ನ ಕುದಿಸ್ಕೊಂಡಿನಿ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿನಿ. ಹಾಗೆ ನಾನಿಲ್ಲಿ ಶಾಹಿ ಬಿರಿಯಾನಿ ಪೌಡ್ರ್ ತೊಗೊಂಡಿನಿ. ಶಾಹಿ ಬಿರಿಯಾನಿ ಪೌಡ್ರ್ ತೊಗೊಂಡಿನಿ ಅಂದ್ರೆ ಎವರೆಸ್ಟ್ ಅವ್ರು ತೊಗೊಂಡಿನಿ. ನಿಮ್ಮ ಹತ್ರ ಯಾವುದೈತೋ ಅದನ್ನು ನೀವು ಇಲ್ಲಿ ಹಾಕ್ಬೋದು. ಇದನ್ನು 1 ಕಾಲು ಚಮಚದಷ್ಟು ನಾನಿಲ್ಲಿ ಹಾಕ್ಕೊಂಡಿನಿ ಬಿರಿಯಾನಿ ಪೌಡ್ರು. ಹಾಕ್ಕೊಂಡದನ್ನ ಮತ್ತೆ ಒಂದು ಸರ್ತಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದು ಘಮ ಬರಾಕುಂತ ಮೇಲೆ ನಾನು ಇದಕ್ಕೆ ನೋಡ್ರಿ ಈ ರೀತಿ ಚೆನ್ನಾಗಿ ಅದು ಪೂರ್ತಿಯಾಗಿ ಈರುಳ್ಳಿ ಮತ್ತು ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು. ಆಮೇಲೆ ಘಮ ಬರಾಕುಂದಿರ್ಬೇಕು. ಅಲ್ಲಿವರೆಗೂ ನಾವನ್ನ ಕೈ ಆಡಿಸ್ಕೊತ ಇರಬೇಕು. ನಂತರ ನಾನು ಇದಕ್ಕೆ ಮಟನ್, ನಾನು ಒಂದು 1/4 ಕೆ ಜಿಯಷ್ಟು ಮಟನ್ ಐತಿ ಅಷ್ಟೇ ನಾನು ಇಲ್ಲಿ ತೊಗೊಂಡಿನಿ. ಹಾಕಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಮೂರು ವಿಶಿಲ್ ಮಾಡ್ಕೊತೀನಿ. ಅಂದರೆ ಮಟನ್ ಬೇಯಬೇಕಲ್ಲ, ನೀವು ಬೇಕಿದ್ರೆ ಒಂದೊಂದು ವಿಶಿಲ್ ಬೇಗನೆ ಆಗ್ಬಿಡ್ತಾವೆ. ಒಂದೊಂದು ವಿಶಿಲು 2-3 ವಿಶಿಲ್ ಆಗೋವರೆಗೂ ಮಟನ್ ಬೇಯಂಗಿಲ್ಲ. ಒಂದೊಂದು ಸರ್ತಿ ಮಟನ್ ಎಳೆದಿದ್ರೆ ಬೇಗ ಬೇಯ್ತೈತಿ. ಅದನ್ನು ನೋಡಿಕೊಂಡು ನೀವು ಇದಕ್ಕೆ ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಬೇಯಿಸ್ಕೋಬೋದು. ಇಲ್ಲ ಅಂದರೆ ನೀವು ಹಂಗೆ ಹಾಕ್ಕೊಂಡು ಒಂದು 3 ವಿಶಿಲನ್ನು ಇಲ್ಲಿ ಮಾಡ್ಕೋಬೋದು. ನೋಡಿ, ನಾನು ಒಂದು ಹನಿನೂ ನೀರು ಹಾಕಿಲ್ಲ. ನೀರು ಹಾಕದೇ ಇದನ್ನ ನಾನು ಒಂದು 3 ವಿಶಿಲ್ ಮಾಡ್ಕೊಂಡಿದ್ದೀನಿ. ನಮ್ಮ ಮಟನ್ ಇಲ್ಲೊಂದು ಸ್ವಲ್ಪ ನೋಡಲಿ, ಎಲ್ಲೂ ತಳ ಹತ್ತಿಲ್ಲ, ಏನಿಲ್ಲ, ಚೆನ್ನಾಗಿದು ಬೆಂದೈತಿ. ಈಗ ನಾನೇನು ಮಾಡ್ತೀನಿ, ಇದಕ್ಕೆ ನೀರು ಹಾಕ್ಕೊತೀನಿ. ನಾನು 2 ಲೋಟದಷ್ಟು ನಾನು ಅಕ್ಕಿ ತೊಗೊಂಡಿನಿ. ಇಲ್ಲಿ 2 ಲೋಟ ಅಕ್ಕಿಗೆ ನಾನು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರಂತೆ ಹಾಕ್ಕೊಂಡಿನಿ. ಮೇಲೆ ಒಂದು ಅರ್ಧ ಲೋಟ ನೀರನ್ನು ನಾನು ಹಾಕ್ಕೊಂಡಿನಿ ಜಾಸ್ತಿ. ಯಾಕಂತಂದ್ರೆ ಈಗ ನಾವೀಗ ಈ ಅಕ್ಕಿ ಹಾಕಿ ನಾವು ಒಂದು ಸ್ವಲ್ಪ ಹಾಗೇನೆ ನಾವು ಇದನ್ನು ಮಾಡ್ಕೊತೀವಿ, ನಾವು ಕುದಿಸ್ಕೊತೀವಲ್ಲ, ಹಾಗಾಗಿ ಅದೊಂದು ಸ್ವಲ್ಪ ಈಗ ಮಟನ್ನು ನಾನು ಹಾಕಿದ ಮಟನ್ ಹಾಕಿ ಒಂದು 2-3 ವಿಷಲ್ ಆದಮೇಲೆ ನೀರು ಹಾಕ್ಕೊಂಡು ಒಂದು 20 ನಿಮಿಷ ಮತ್ತೆ ನಾನು ಅದನ್ನ ಬೇಯಿಸ್ಕೊಂಡಿನಿ. ಒಂದು 10-15 ನಿಮಿಷ ಮತ್ತೆ ಬೇಯಿಸ್ಕೊಂಡಿನಿ. ಬೇಯಿಸ್ಕೊಂಡಿದ್ದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನು ನಾನು ಒಂದು ಅರ್ಧ ಲೋಟದಷ್ಟು ನೀರು ಜಾಸ್ತಿ ಹಾಕ್ಕೊಂಡೆ. ಅದು ಕುದ್ದು ಆದ ನಂತರ ನಾನು ಅಕ್ಕಿನ ಹಾಕ್ಕೊಂಡಿನಿ. ಇಲ್ಲಿ ನಾನು ಬಾಸುಮತಿ ಅಕ್ಕಿ ತೊಗೊಂಡಿನಿ. ಇಲ್ಲಿ ಒಂದು ಅರ್ಧ ಗಂಟೆದಷ್ಟು ನಾನಿಲ್ಲಿ ನೆನೆಸಿಟ್ಕೊಂಡಿದ್ದೆ, ತೊಳೆದು ನೆನೆಸಿಟ್ಕೊಂಡಿದ್ದೆ. ಆ ಅಕ್ಕಿನ ಇದಕ್ಕಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಿ. ಹಂಗೆ ಒಂದು ಸ್ವಲ್ಪ ನಿಮಗೆ ಬೇಕಿದ್ರೆ ಇಲ್ಲಿ ರುಚಿ ನೋಡಿಕೊಂಡು ಉಪ್ಪು ಬೇಕಿದ್ರೆ ಉಪ್ಪು ಹಾಕ್ಕೋಬೋದು. ನೋಡಲ್ಲಮ್ಮ, ಈ ಬಿರಿಯಾನಿ ರೆಡಿ ಆಗ್ತಾ ಬಂದೈತಿ. ನಾನು ಇದಕ್ಕೆ ವಿಶಿಲ್ ಹಾಕಂಗಿಲ್ಲ, ವಿಶಿಲ್ ಹಾಕ್ತೇನೆ ಒಂಥರ ದಮ್ ಬರ್ಬೇಕಂತೇಳಂದು ಇದನ್ನು ನಾನು ಕುಕ್ಕರ್ ಮುಚ್ಚಿ ಒಂದು ಲೋಟ ಮುಚ್ಚಿ ಅದ್ರ ಮೇಲೆ ವಿಶಿಲ್ ಹಾಕ್ದೇನೆ, ವಿಶಿಲ್ ಕೂಗ್ಸೋಂಗಿಲ್ಲ. ಹಾಗೆ ಮೇಲೆ ಲೋಟ ಮುಚ್ಚಿ ಒಂದು ದಮ್ ಬರ್ಬೇಕಂತೇಳಂದು ನಾನು ಪೂರ್ತಿಯಾಗಿ ಹಂಗೆ ಒಂದು ಸ್ವಲ್ಪ ಬೇಯಿಸ್ಕೊಂಡಿನಿ. ಒಂದು ಸ್ವಲ್ಪ ನೀರು ಇರ್ತಾ ನಾವೇನು ಮಾಡಬೇಕು, ಕುಕ್ಕರನ್ನು ಚೆನ್ನಾಗಿ ಮುಚ್ಚಿ ಮೇಲೆ ಒಂದು ಲೋಟ ಡಬ್ಬ ಹಾಕಬೇಕು. ಅಂದ್ರೆ ನಾವು ಹಬೆ ಬೇಯಿಸ್ತೀವಲ್ಲ ಆ ರೀತಿ ಅದು ಬೇಯಬೇಕು. ನೋಡಲಿ ನಮ್ಮ Sunday special mutton biryani ready ಆಗೈತಿ. ಸೂಪರಾಗಿ ಬಂದೈತಿ. ಎಷ್ಟು ಈಸಿ ಆಗಿತ್ತೋ, ಎಷ್ಟು ತುಂಬ ತುಂಬಾ ಈಸಿ ಆಗೈತಿ ಇದು. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ನೋಡಿರಿ. ಎಷ್ಟು ಈಸಿ ಆಗೈತೋ ಅಷ್ಟೇ ಟೇಸ್ಟಿಯಾಗಿ ಬಂದೈತಿ. ಮಟನ್ ಬಿರಿಯಾನಿನ ಜಾಸ್ತಿ ಮಾಡ್ತಿರಂಗಿಲ್ಲ, ಅವಾಗ ಇವಾಗ ಅಷ್ಟೇ ನಾನು ಮಾಡ್ತಿರ್ತೀನಿ. ಚಿಕನ್ ಬಿರಿಯಾನಿ ನಾನು ಜಾಸ್ತಿ ಮಾಡೋದು. ಈ ರೆಸಿಪಿ ಭಾಳ ಭಾಳ ಚೆನ್ನಾಗಿ ಬಂದೈತಿ. ಒಂದು ಸರ್ತಿ ಮನೇಲಿ ಈ ರೆಸಿಪಿನ, ಮಟನ್ ಬಿರಿಯಾನಿ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿರಿ. ಹೇಗೆ ಬಂದಿತ್ತು ಅಂತ ಹೇಳೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.